ಇವತ್ತಿನ ಸಂಚಿಕೆಯಲ್ಲಿ ಭಾರತಿ ಮುತ್ತುವಿನ ಕಣ್ಣಿಗೆ ಬಿದ್ದ ಸಾಂಬಾರನ್ನ ತೆಗೀತಾ ಇದ್ಲು. ಕಂಟಿ, ಮಯೂರ, ಹರಿ ಎಲ್ಲ ಅವರನ್ನು ನೋಡಿ ಅಣ್ಣ ಅಂತ ಹರಿ ಕರೀತಾನೆ. ಆಗ ಮುತ್ತು ನೀನು ಯಾವಾಗ ಬಂದೆ ಅಂತ ಹೇಳ್ತಾನೆ. ಭಾರತಿ ಮಾವ ನಾನು ಹೋಗ್ತೀನಿ ಅಂತ ಹೇಳ್ತಾಳೆ. ಆಗ ಕಂಟಿ ಹೇಳ್ತಾನೆ, ಅಣ್ಣ ನಿನಗೆ ಭಾರತಿ ಅಂದರೆ ಇಷ್ಟನೇ, ಇಷ್ಟ ಇದ್ದರೆ ಹೇಳು, ಅವಳನ್ನು ಕಿಡ್ನಾಪ್ ಮಾಡಿ ಆದರೂ ಮದುವೆ ಮಾಡಿಸ್ತೀವಿ ಅಂತ ಹೇಳ್ತಾರೆ. ಆಗ ನಟರಾಜ ಅವರು ಸರಿ ಇಲ್ಲ, ಬೇಡ, ನಮಗೂ ಅವರಿಗೂ ಆಗಲ್ಲ ಅಂತ ಹೇಳ್ತಾನೆ. ಹರಿ ಮಯೂರನ ಹತ್ರ ಮುತ್ತು ಮತ್ತು ಭಾರತಿ ಮಧ್ಯೆ ಏನೋ ಇದೆ, ಆದರೆ ಅಣ್ಣ ನಮ್ಮ ಹತ್ರ ಹೇಳಲಿಕ್ಕೆ ನಾಚ್ಕೊಳ್ತಿದ್ದಾನೆ ಅಂತ ಹೇಳ್ತಾನೆ. ಈ ಕಡೆ ಚಂದನ ಆರ್ಯ ಹೊರಗೆ ಹೊರಟಿದ್ದಾರೆ. ಆಗ ಆರ್ಯ ಚಂದನಳಿಗೆ ಹೇಳ್ತಾಳೆ, ನಿನಗೆ ಶೆಕೆ ಆಗ್ತಾ ಇಲ್ವಾ ಅಂತ. ಅದಕ್ಕೆ ಚಂದನ ಇಲ್ಲ ಅಂತಾಳೆ. ಅದಕ್ಕೆ ಆರ್ಯ ಹೌದಾ, ಈ ವೆದರ್ ನನಗೆ ಹಿಡಿಸ್ತಾ ಇಲ್ಲ, ಅಷ್ಟರೊಳಗೆ ನಾವು ಆಸ್ಟ್ರೇಲಿಯಾಗೆ ಹೋಗ್ತೀವಿ ಅಂತಾನೆ. ಆಗ ಚಂದನ ಆರ್ಯನ ಹತ್ರ ನಾನು ಓದಬೇಕು, ಆಸ್ಟ್ರೇಲಿಯಾದಲ್ಲಿ ಬೆಸ್ಟ್ ಕಾಲೇಜನ್ನ ಸರ್ಚ್ ಮಾಡಿದ್ದೀನಿ, ಓದಿ ಒಂದು ಮೂರು ವರ್ಷ ವರ್ಕ್ ಮಾಡ್ತೀನಿ ಅಂತಾನೆ ಅಂತಾಳೆ. ಅದಕ್ಕೆ ಆರ್ಯ, ನನಗೆ ಈಗ ಟ್ವೆಂಟಿ ಏಯ್ಟ್ ವರ್ಷ, ನೀನು ಓದಿ ಕೆಲಸ ಮಾಡುವಾಗ ನನಗೆ ಮೂವತ್ತೇಳು ವರ್ಷ ಆಗುತ್ತೆ, ಆಮೇಲೆ ಮಗು ಮಾಡ್ಕೊಳ್ಳೋಕ್ಕೆ ಆಗಲ್ಲ, ನನಗೆ ಇಪ್ಪತ್ತೆಂಟು, ಮದುವೆಯಾಗಿ ಇಪ್ಪತ್ತೊಂದಕ್ಕೆ ಮಗು ಇರಬೇಕು, ನೀನು ಮನೆ ಕೆಲಸ ಮಾಡಿಕೊಂಡು ಇದ್ದರೆ ಸಾಕು, ನಾನು ನೀನು ಮಗು ಇಷ್ಟು ನನ್ನ ಕನಸು, ಇನ್ನು ನಿನ್ನ ಕನಸಿಗೆ ಜಾಗನೇ ಇಲ್ಲ ಅಂತಾನೆ. ಚಂದನಗೆ ಬೇಜಾರಾಗಿ ಸುಮ್ಮನೆ ಆಗ್ತಾಳೆ. ಸಂಜೆ ಚಂದನನಪ್ಪ ಆರ್ಯನ ಮನೆಗೆ ಬರ್ತಾರೆ. ಅಪ್ಪನ ನೋಡಿ ಚಂದನ ಅಳ್ತಾಳೆ. ಅಪ್ಪ ಸಮಾಧಾನ ಮಾಡಿ, ದಾಸ್ ಫೋನ್ ಮಾಡಿದ್ದ, ನೀನು ಮದುವೆ ಆಗಲ್ಲ ಅಂದೆ ಅಂತೆ, ಏನಾಯಿತು ಧೈರ್ಯವಾಗಿ ಹೇಳು ಅಂತ ಅಪ್ಪ ಕರೆದುಕೊಂಡು ಹೋದರು. ಆಗ ಚಂದನ ಈ ಮದುವೆ ಬೇಡ ಅಂತ ಹೇಳ್ತಾಳೆ. ಅದಕ್ಕೆ ಚಂದನನಪ್ಪ ಇಷ್ಟನಾ, ನೀನು ಮೊದಲು ಅಳಿಯಂದ್ರನ್ನ ಸರಿಯಾಗಿ ಅರ್ಥ ಮಾಡ್ಕೋ ಅಂತ ಹೇಳ್ತಾನೆ. ಆಗ ಆರ್ಯ ಬಂದು ಚಂದನನಪ್ಪಂಗೆ ಒಂದು ಗಿಫ್ಟ್ ಕೊಡ್ತಾನೆ. ಅದರಲ್ಲಿ ವಾಚ್ ಇರುತ್ತೆ. ಕೊಟ್ಟು, ಓ ಅಪ್ಪ ಮಗಳು ಮಾತಾಡ್ತಿದ್ರೇನೋ, ಸರಿ ನಾನು ಹೋಗ್ತೀನಿ ಅಂತ ಹೋಗ್ತಾನೆ. ಆಗ ಚಂದನನಪ್ಪ ಹೇಳ್ತಾನೆ, ನೋಡು ಅಳಿಯಂದರು ಎಷ್ಟು ಅರ್ಥ ಮಾಡ್ಕೊಂಡಿದ್ದಾರೆ, ನನಗೇನು ಇಷ್ಟ ಅಂತ ತಂದು ಕೊಟ್ಟಿದ್ದಾರೆ, ನೀನು ಫಸ್ಟು ಅವ್ರನ್ನ ಅರ್ಥ ಮಾಡ್ಕೊ, ನಿನ್ನ ಜೀವನ ಚೆನ್ನಾಗಿರುತ್ತೆ ಅಂತ ಹೇಳಿ ಹೋಗ್ತಾನೆ. ಈ ಕಡೆ ಮುತ್ತುವಿಗೆ ಜ್ಯೋತಿ ಫೋನ್ ಮಾಡಿ, ನಿಮ್ಮ ಹತ್ರ ನಾನು ಮಾತಾಡಬೇಕು, ಆರ್ ಆರ್ ನಗರದಲ್ಲಿರೋ ಕಾಫಿ ಶಾಪ್ ಹತ್ರ ಸಿಗೋಣ ಅಂತಾನೆ. ಆಯಿತು, ನನ್ನ ಹತ್ರ ಬೇಸಿಕ್ ಫೋನ್ ಇರೋದು, ನನ್ನ ತಮ್ಮನ ನಂಬರ್ ಕಳಿಸ್ತೀನಿ, ಅದಕ್ಕೆ ಲೊಕೇಶನ್ ಸೆಂಡ್ ಮಾಡಿ ಅಂತ ಹೇಳ್ತಾನೆ.
ಈ ಕಡೆ ಆರ್ಯ ಮದುವೆನ ರಿಜಿಸ್ಟರ್ ಮಾಡಿಸ್ಬೇಕು ಅಂತ ಹೇಳ್ತಾನೆ. ಚಂದನನ ಅಪ್ಪ ಮತ್ತು ಅಣ್ಣ ಹೇಳ್ತಾರೆ, ಸರಿ ಆಯಿತು, ನನಗೆ ಗೊತ್ತಿರೋರೊಬ್ಬರು ಇದ್ದಾರೆ, ಅವ್ರ ಹತ್ರ ವಿಚಾರಿಸ್ತೀನಿ, ನೀವು ರಿಜಿಸ್ಟರ್ ಮಾಡಿಸಿ ಅಂತ ಹೇಳ್ತಾನೆ. ಚಂದನಂಗೆ ಅದು ಸ್ವಲ್ಪನೂ ಇಷ್ಟನೇ ಆಗಲ್ಲ. ಈ ಕಡೆ ಚಂದನನ ಅಪ್ಪ ಮತ್ತು ಅಣ್ಣ ರಿಜಿಸ್ಟರ್ ಬಗ್ಗೆ ಮಾತಾಡಬೇಕು ಅಂತ ಹೊರಗೆ ಹೋಗ್ತಾರೆ. ಆಗ ಹರಿ ಬಂದು ತರಕಾರಿ ತಗೊಂಡು ಕೊಡ್ತಾನೆ. ಇನ್ನೂರ ಅರವತ್ತು ರೂಪಾಯಿ ಆಯಿತು ಅಂತ ಹೇಳ್ತಾನೆ ಆರ್ಯನಮ್ಮಂಗೆ. ಸರಿ, ನೀವಿಲ್ಲೇ ನಿಂತಿರಿ, ನಾನು ತಗೊಂಡು ಬರ್ತೀನಿ ಅಂತ ಹೋಗಿ ಆರ್ಯನಮ್ಮ ಹೊರಗೆ ಹೋ ಒಳಗೆ ಹೋಗ್ತಾರೆ. ಈ ಕಡೆ ಆರ್ಯ ಚಂದನ್ ಹತ್ರ, ನಿನ್ನ ಹತ್ರ ಪಾಸ್ಪೋರ್ಟ್ ಸೈಜ್ ಫೋಟೋ ಇದೆಯಾ ಅಂತ ಕೇಳ್ತಾನೆ. ಅದಕ್ಕೆ ಚಂದನ ಇಲ್ಲ, ನನ್ನ ಹತ್ರ ಇಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಆ ಒಂದು ಪಾಸ್ಪೋರ್ಟ್ ಫೋಟೋ ಸೈಜು ಇಟ್ಕೊಳ್ಳೋಕ್ಕಾಗಲ್ವ ಅಂತ ಬೈತಾನೆ. ಅದಕ್ಕೆ ಚಂದನ ಹೇಳ್ತಾಳೆ, ಇಲ್ಲಿಲ್ಲ ಅಂದೆ, ಮನೇಲಿದೆ ಅಂತ. ಅದನ್ನೊಂದು ಇಟ್ಕೊಂಡಿರೋಕ್ಕಾಗಲ್ವ ಅಂದಾಗ, ನೀವು ಹೇಳಿದ್ದು ಬರೀ ಮದುವೆಗೆ ಸೀರೆ ತಗೊಳ್ಳೋಕ್ಕೆ ಅಂತ, ಇದೆಲ್ಲ ತಗೊಂಡು ಬರೋಕ್ಕೆ ಹೇಳಲಿಲ್ವ ಅಂತ. ಇದೆಲ್ಲ ಬೇಸಿಕ್ ಸೆನ್ಸು, ಇದನ್ನೆಲ್ಲ ಇಟ್ಕೊಂಡಿರಬೇಕು, ನಿಂಗೆ ಅಷ್ಟು ಗೊತ್ತಾಗಲ್ವ ಅಂತ ಸರಿ ಬೈತಾರೆ. ಅದಕ್ಕೆ ಚಂದನನ ಅದಕ್ಕೆ ನಾನೊಂದು ಇಲ್ಲೇ ಫೋಟೋ ತೆಗೆಸ್ತೀನಿ ಬಿಡಿ ಅಂತ ಹೇಳ್ತಾಳೆ. ಸರಿ ಅಂತ ಆರ್ಯ ಒಳಗೆ ಹೋಗ್ತಾನೆ. ಈ ಕಡೆ ಹರಿನ ಕರೆದು ಇವಳನ್ನ ಕರ್ಕೊಂಡೋಗಿ ಒಂದು ಸ್ಟುಡಿಯೋದಲ್ಲಿ ಫೋಟೋ ತೆಗೆಸ್ತೀರಾ ಅಂತಾರೆ. ಅವನು ಸರಿ ಆಯಿತು ಅಂತ ಒಪ್ಕೊಳ್ತಾನೆ. ಚಂದನಂಗೆ ಹೇಳ್ತಾಳೆ, ರೆಡಿ ಆಗು ಹೋಗು ಅಂತ. ಆವಾಗ ಚಂದನ ಇಲ್ಲ ಅದಕ್ಕೆ ನಾನು ಹೋಗಲ್ಲ ಅಂತ ಸ್ಟಾರ್ಟಿಂಗ್ ಹೇಳ್ತಾಳೆ. ಹೋಗು ಅಂತ ಅವಳು ಫೋರ್ಸ್ಫುಲಿ ಅವಳನ್ನ ಹೊರಡಿ ಕಳಿಸ್ತಾಳೆ.
ಹರಿ ಹಾಗೂ ಚಂದನ ಕಾರ್ ಹತ್ರ ಹೋಗ್ತಾ ಇರ್ತಾರೆ. ಆಗ ಚಂದನ ಹೇಳ್ತಾಳೆ, ತುಂಬ ದೂರದಲ್ಲಿ ಯಾವುದಿದೆಯೋ ಸ್ಟುಡಿಯೋ ಅದಕ್ಕೆ ಕರ್ಕೊಂಡು ಹೋಗಿ ಅಂತ. ಯಾಕೆ ಮೇಡಮ್, ಇಲ್ಲೇ ಹತ್ತಿರದಲ್ಲಿ ಉಂಟಲ್ಲ? ಬೇಡ, ಹತ್ತಿರದಲ್ಲಿ ಬೇಡ, ಒಂದು ಹದಿನೈದು ನಿಮಿಷ ದೂರ ಇರೋಂಥ ಸ್ಟುಡಿಯೋ ಕರ್ಕೊಂಡೋಗಿ ಅಂತ ಹೇಳ್ತಾಳೆ. ಸರಿ ಮೇಡಮ್ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಅವರಿಬ್ಬರು ತುಂಬ ಚೆನ್ನಾಗಿ ಮಾತಾಡ್ತಿರ್ತಾರೆ. ಚಂದನಂಗೆ ಹರಿ ಹೇಳ್ತಾನೆ, ನೀವು ನಗಾಡಿದರೆ ತುಂಬ ಚೆನ್ನಾಗಿ ಕಾಣ್ತಾರೆ ಅಂತ. ಚಂದನ ಮನ ಬಿಚ್ಚಿ ಮಾತಾಡ್ತಿರ್ತಾಳೆ. ಮತ್ತು ಹರಿ ಕೇಳ್ತಾನೆ, ನೀವು ಬೆಂಗಳೂರಿಗೆ ಎಷ್ಟು ಸಲ ಬಂದಿದ್ದೀರಾ ಅಂತ. ಬಂದಿದ್ದೀನಿ. ಹಾಗಾದರೆ ವಿಧಾನಸೌಧ ನೋಡೋಕ್ಕೆ ಮತ್ತು ಪಾರ್ಕೆಲ್ಲ ನೋಡೋಕ್ಕಂತ. ಅದು ಹೇಗೆ ಗೊತ್ತು ಅಂದಾಗ, ಬೆಂಗಳೂರಿಗೆ ಬಂದವರು ಸಾಧಾರಣ ಆ ಪ್ಲೇಸೆಲ್ಲ ನೋಡ್ತಾರಲ್ಲ ಮೇಡಮ್, ಅದಕ್ಕೆ ಹೇಳಿದೆ ಅಂತ ಹೇಳ್ತಾರೆ. ಮತ್ತು ನೀವು ಚಿಕ್ಕಮಂಗ್ಳೂರವರಾ ಅಂತ ಕೇಳ್ತಾರೆ. ಹೌದು, ನಾವು ಚಿಕ್ಕಮಗಳೂರು. ಚಿಕ್ಕಮಗಳೂರು ಅಂದರೆ ನಂಗೆ ತುಂಬ ಇಷ್ಟ. ಮುಳ್ಳಂಗಿರಿ, ಬಾಬಾ ಬುಡನ್ಗಿರಿ ಎಲ್ಲ ತುಂಬ ಚೆನ್ನಾಗಿದೆ ಅಲ್ಲ ಮೇಡಮ್ ಅಂತಾನೆ. ನೋ, ನಿಮ್ಮೂರ ಬಗ್ಗೆ ನಿಮ್ಮೂರನ್ನೇ ನಾನು ಹೊಗಳುತ್ತಿದ್ದೀನಿ ಅಲ್ಲ ಅಂತ ಹೇಳ್ತಾರೆ. ಆ ಕಡೆ ಚಂದನಂಗೂ ತುಂಬ ಖುಷಿಯಾಗುತ್ತೆ ಹರಿ ಮಾತೆಲ್ಲ ಕೇಳಿ. ಅಷ್ಟೊತ್ತಿಗೆ ಹರಿ ಒಂದು ಸಾಂಗ್ನ ಪ್ಲೇ ಮಾಡ್ತಾರೆ. ಇಬ್ಬರು ಮಾತಾಡ್ತಾ ಹಾಗೆ ಹೋಗ್ತಾ ಇರ್ತಾರೆ. ಇವತ್ತು ಇವತ್ತಿನ ಸಂಚಿಕೆ ಇಷ್ಟ ಆಗಿದೆ. Thank you.